Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಉತ್ತರ ಇಟಲಿಯಲ್ಲಿ ಭಾರಿ ಮಳೆಗೆ ಪ್ರವಾಹ ಸೃಷ್ಟಿ. ಪ್ರವಾಹದಲ್ಲಿ ಕೊಚ್ಚಿ ಹೋದ ಮನೆಗಳು, ವಾಹನಗಳು. ಇಟಲಿಯ ಫ್ರಿಯಾಲಿ, ವೆನಿಜಿಯಾ, ಗಿಯುಲಿಯಾ, ಗೊರಿಜಿಯಾ ಪ್ರಾಂತ್ಯದ ಕಾರ್ಮ್ಸ್ನಲ್ಲಿ ಹಠಾತ್ ಪ್ರವಾಹ ಸಂಭವಿಸಿದೆ. ಮೂರು ಮನೆಗಳು ಕುಸಿತ ಆಗಿರೋದು, ಇಬ್ರು ನಾಪತ್ತೆ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಓರ್ವನಿಗೆ ಗಾಯ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ದೋಣಿಗಳ ಮೂಲಕ ಜನರನ್ನ ಸುರಕ್ಷಿತವಾಗಿ ಸ್ಥಳಾಂತರ ಮಾಡುವಂತ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಟೋರೆ ನದಿಯ ಪ್ರವಾಹದಿಂದ ಕೊಚ್ಚಿ ಹೋದಂಥ ನಗರಗಳು. ಇಟಲಿಯ ಆರು ಪ್ರದೇಶಗಳಿಗೆ ಪ್ರವಾಹದ ಎಚ್ಚರಿಕೆ ನೀಡಲಾಗಿದೆ. Emilia Romagna, Liguria, Lombardy, Umbria, Tuscany, Friuli, Venezia, ಗಿಯೂಲಿಯಾಗಳಿಗೆ ಚಂಡಮಾರುತದ ಎಚ್ಚರಿಕೆಯನ್ನ ನೀಡಲಾಗಿದೆ. ಅಂದರೆ ಇನ್ನು ಕೆಲವು ದಿನಗಳ ಕಾಲ ಇದೇ ಥರದೊಂದು ವಾತಾವರಣ ಇರುತ್ತೆ ಅನ್ನುವಂಥ ಎಚ್ಚರಿಕೆ, ಚಂಡಮಾರುತದ ಎಚ್ಚರಿಕೆಯನ್ನ ನೀಡಲಾಗಿದೆ. ಅಲ್ಲಿನ ಜನರನ್ನ ಯಾವ ರೀತಿಯಾಗಿ ಬೇರೆ ಕಡೆ ಸ್ಥಳಾಂತರ ಮಾಡ್ತಾ ಇದ್ದಾರೆ, ಜೊತೆಗೆ ಅಲ್ಲಿನ ಸದ್ಯದ ಪರಿಸ್ಥಿತಿ ಏನು ಅನ್ನೋದನ್ನು ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಜನಜೀವನ ಅಸ್ತವ್ಯಸ್ತ ಆಗಿರುವಂಥದ್ದು. ಪ್ರವಾಹದಲ್ಲಿ ಮನೆ, ವಾಹನ ಎಲ್ಲ ಕೊಚ್ಚೋಗಿದೆ. ಕೆಲವರು ತಮ್ಮ ತಮ್ಮವರನ್ನ ಕಳ್ಕೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಎಸ್ ನೋಡಿ, ಉತ್ತರ ಇಟಲಿಯಲ್ಲಿ ಭಾರಿ ಮಳೆಗೆ ಪ್ರವಾಹ ಸೃಷ್ಟಿಯಾಗಿರುವಂಥದ್ದು. ಚಂಡಮಾರುತದ ಎಚ್ಚರಿಕೆಯನ್ನು ಕೂಡ ನೀಡಿರುವಂಥ ಹಿನ್ನೆಲೆಯಲ್ಲಿ ಜನರು ಇದೀಗ ಎಚ್ಚರಿಕೆಯನ್ನು ವಹಿಸ್ತಾ ಇದ್ದಾರೆ. ಮತ್ತೆ ಯಾವ್ಯಾವ ಭಾಗದಲ್ಲಿ ವಿಪರೀತವಾಗಿ ನೀರು ಆವರಿಸ್ಕೊಂಡಿದೆಯೋ, ಮನೆ, ವೆಹಿಕಲ್ಸ್ ಎಲ್ಲ ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆಯೋ ಅಂತಲ್ಲಿನ ಜನರನ್ನ ರಕ್ಷಣೆ ಮಾಡುವಂಥ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಆ ಭಾಗದಿಂದ ಅವರನ್ನ ಬೇರೆ ಭಾಗಕ್ಕೆ ಸ್ಥಳಾಂತರ ಮಾಡುವಂಥ ಕೆಲಸವನ್ನ ಮಾಡ್ತಾ ಇರೋದು. ಜನಜೀವನ ಕಂಪ್ಲೀಟ್ ಆಗಿ ಅಸ್ತವ್ಯಸ್ತವಾಗಿದೆ. ಕೆಲವರು ನಾಪತ್ತೆ ಆಗಿದೆ, ಕೆಲವರಿಗೆ ಗಾಯಗಳಾಗಿದೆ. ಇನ್ನೂ ಕೆಲವು ದಿನಗಳ ಕಾಲ ಇದೇ ರೀತಿಯಾದಂಥ ವಾತಾವರಣ ಇರಲಿದೆ. ಹಾಗಾಗಿ ಬಹಳ ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥ ಸೂಚನೆಯನ್ನ ಕೂಡ ನೀಡಲಾಗಿದೆ. ಸದ್ಯ ಇದನ್ನ ಪರಿಹರಿಸುವಂಥ ನಿಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕೋ ಆ ಕ್ರಮಗಳನ್ನ ಅಲ್ಲಿನ ಸರ್ಕಾರ ಮಾಡ್ತಾ ಇರುವಂಥದ್ದು. ಕೆಲವು ಪ್ರದೇಶಗಳಲ್ಲಿ ಭಾರಿ ವಿಪರೀತವಾದಂಥ ನೀರು ಆವರಿಸಿಕೊಂಡಿರೋದ್ರಿಂದ ಹೊರಗೆ ಬರೋದಕ್ಕಾಗದಂಥ ಪರಿಸ್ಥಿತಿ, ಅಂಥವರನ್ನ ಬೋಟ್ ಮುಖಾಂತರವಾಗಿ ಬೇರೆ ಕಡೆಗೆ ಸ್ಥಳಾಂತರ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಸ್ಟೇ ಆಗ್ಲಿಕ್ಕೆ ಅಂತಲೂ ಕೂಡ ನಿರಾಶ್ರಿತರ ಕೇಂದ್ರ ಅಂತ ನಾವಿಲ್ಲೇನು ಕರಿತೀವೋ ಆ ಥರದ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.